ಸಮಾಜವು ಎಲ್ಲವೂ ಸಹ ಸಂಪೂರ್ಣವಾಗಿ ಒಂದು ಒಗ್ಗಟ್ಟನ್ನು ಹೊಂದಿ ವಿಶೇಷವಾದಂತಹ ತಿಳುವಳಿಕೆ, ಸಂಪರ್ಕ ಮೊದಲಾದಂತಹ ಎಲ್ಲ ವಿಷಯಗಳ ಲಾಭವೂ ಸಹ ಇದರಿಂದ ಆಗುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ಈ ಒಂದು ದೃಷ್ಟಿಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಸಮಾಜದವರು, ಸಮಾಜದ ಅಭಿವೃದ್ಧಿಯನ್ನು ಬಯಸ್ತಕ್ಕಂಥವರು ನೀವು ಈ ಒಂದು ಕಾರ್ಯವನ್ನು ಪ್ರಾರಂಭ ಮಾಡಿದ್ದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈ ರೀತಿಯಾದಂತಹ ಒಂದು ಸಂಪರ್ಕ ಅನ್ನುವುದು ಅತ್ಯಂತ ಅವಶ್ಯಕವಾದದ್ದು. ಸಮಾಜದ ಒಂದು ಪರಂಪರೆ ಅನ್ನುವುದೇನು, ನಮ್ಮ ಧಾರ್ಮಿಕವಾದಂತಹ ಆಚರಣೆಗಳು ಏನೇನು ಬಂದಿವೆ ಪರಂಪರೆಯಾಗಿ, ನಾವು ಏನು ಆಚರಣೆ ಮಾಡಬೇಕಾಗಿದೆ, ನಮ್ಮ ಕರ್ತವ್ಯಗಳೇನು, ಅದು ಲೌಕಿಕವಾಗಿರಬಹುದು ಅಥವಾ ಧಾರ್ಮಿಕವಾಗಿರಬಹುದು, ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ, ಈ ಎಲ್ಲ ರೀತಿಯಲ್ಲೂ ಸಹ ಸಮಾಜವು ಬಲಿಷ್ಠವಾಗಬೇಕು ಅಂತಂದರೆ ಅದಕ್ಕೆ ಏನೇನು ಮಾಡಬೇಕು ಅನ್ನೋದು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕಾದದ್ದು ಅತ್ಯಂತ ಅವಶ್ಯಕ. ಇಂತಹ ಒಂದು ಕಾರ್ಯಕ್ಕೋಸ್ಕರ ಈ ಒಂದು ವ್ಯವಸ್ಥೆಯನ್ನು ಮಾಡಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈ ಒಂದು ವ್ಯವಸ್ಥೆಗೆ ಎಲ್ಲರೂ ಸಹ ತಮ್ಮ ತಮ್ಮ ಒಂದು ಸಹಮತಿಯನ್ನು, ಸಹಕಾರವನ್ನು ಖಂಡಿತವಾಗಿಯೂ ನೀಡಿ ಇದರಲ್ಲಿ ಭಾಗವಹಿಸಿ ಎಲ್ಲವೂ ಸಹ ಇದರೊಳಗೆ ಸೇರಿ ಈ ಒಂದು ವ್ಯವಸ್ಥೆಯಂತೆ ಎಲ್ಲರೂ ಸಹ ಒಗ್ಗಟ್ಟಿನಿಂದ ಇದ್ದು ಸಮಾಜದ ವಿಶೇಷವಾದಂತಹ ಅಭಿವೃದ್ಧಿಗೆ ಎಲ್ಲರೂ ಸಹ ಶ್ರಮಿಸಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಹೇಳಬಯಸ್ತಾ ಇದ್ದೇವೆ. ಎಲ್ಲ ರೀತಿಯಲ್ಲೂ ಅಭಿವೃದ್ಧಿಯನ್ನು ಹೊಂದಬೇಕಾದದ್ದು, ಬಲಿಷ್ಠರಾಗಬೇಕಾದದ್ದು ಅತ್ಯಂತ ಅವಶ್ಯಕ. ಅದೊಂದು ಧಾರ್ಮಿಕವಾಗಿರಬಹುದು, ಸಾಂಸ್ಕೃತಿಕವಾಗಿರಬಹುದು, ಶೈಕ್ಷಣಿಕವಾಗಿರಬಹುದು, ಆರ್ಥಿಕವಾಗಿ, ಎಲ್ಲ ರೀತಿಯಲ್ಲೂ, ಲೌಕಿಕವಾಗಿ ಅಲೌಕಿಕವಾಗಿ ಎಲ್ಲ ರೀತಿಯಲ್ಲೂ ಸಹ ಬಲಿಷ್ಠವಾಗಬೇಕಾದದ್ದು ಸಮಾಜ ಅತ್ಯಂತ ಅವಶ್ಯಕ. ಒಂದು ಸಮಾಜವನ್ನು ಬಲಪಡಿಸುವುದರಲ್ಲಿ ಸಮಾಜದ ಪ್ರತಿಯೊಬ್ಬರಿಗೂ ಸಹ ಒಂದು ಕರ್ತವ್ಯ ಅನ್ನೋದು ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಅದು ಯಾರೋ ಇದ್ದಾರೆ, ಏನೋ ಮಾಡ್ತಿದ್ದಾರೆ, ಅವರೇನೋ ಮಾಡ್ತಾರೆ, ಇವರೇನೋ ಮಾಡ್ತಾರೆ ಅಂತ ಹೇಳೋ ಹಾಗಿಲ್ಲ. ಸಾಮರ್ಥ್ಯ ಜಾಸ್ತಿ ಯಾರು ಯಾರಿಗೆ ಭಗವಂತ ಜಾಸ್ತಿ ಸಾಮರ್ಥ್ಯ ಕೊಟ್ಟಿರ್ತಾನೋ ಅವರು ಜಾಸ್ತಿ ಕೆಲಸ ಮಾಡ್ತಾರೆ. ಆದರೆ ಹಾಗಂತ ಹೇಳಿ ಬೇರೆಯವರಿಗೆ ಕೆಲಸನೇ ಇಲ್ಲ ಅಂತಲ್ಲ, ಇದರೊಳಗೇನು ಕರ್ತವ್ಯವೇ ಇಲ್ಲ ಅಂತಲ್ಲ. ಎಲ್ಲರಿಗೂ ಸಹ ಒಂದು ಕರ್ತವ್ಯ ಅನ್ನೋ, ತಮ್ಮದೇ ಆಗಿರ್ತಕ್ಕಂತಹ ಒಂದು ಕರ್ತವ್ಯ ಅನ್ನೋದು ಖಂಡಿತವಾಗಿಯೂ ಸಮಾಜದ ಒಂದು ಅಭಿವೃದ್ಧಿಯಲ್ಲಿ ಇದ್ದೇ ಇರುತ್ತೆ. ಅದನ್ನು ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಇದರ ಬಗ್ಗೆ ಒಂದು ವಿಶೇಷವಾದಂತಹ ಶ್ರದ್ಧೆಯನ್ನು, ನಿಷ್ಠೆಯನ್ನು ಇಟ್ಟುಕೊಂಡು ಸಮಾಜದ ಒಂದು ಶ್ರೇಯಸ್ಸನ ಶ್ರೇಯಸ್ಸಿನ ಚಿಂತನೆಯನ್ನು ಸದಾಕಾಲ ಮಾಡಬೇಕು. ಮತ್ತು ವಿಶೇಷವಾಗಿ ಧರ್ಮಾಚರಣೆ ಎನ್ನುವುದು ಅತ್ಯಂತ ಅವಶ್ಯಕವಾದದ್ದು. ಸಕಾಲದಲ್ಲಿ ಉಪನಯನವನ್ನು ಮಾಡಿಕೊಂಡು ತದನಂತರ ಗಾಯತ್ರಿ ಉಪಾಸನೆ, ಅಧ್ಯಯನ ಇತ್ಯಾದಿಗಳನ್ನೆಲ್ಲ ಮಾಡಬೇಕಾದದ್ದು. ಸಂಧ್ಯಾವಂದನೆ, ಗಾಯತ್ರಿ ಜಪ, ಉಪಾಸನೆ ಪೂಜೆ, ದೇವತಾ ಪೂಜೆ ಇತ್ಯಾದಿಗಳನ್ನೆಲ್ಲ ಮಾಡುವಂತಹ ಒಂದು ಪರಂಪರೆ ಹಿಂದಿನಿಂದಲೂ ಸಹ ಬಂದಿದೆ. ಈ ಒಂದು ಆಚರಣೆಗಳ ಒಂದು ಪ್ರಯೋಜನ ಏನು ಅನ್ನುವುದನ್ನು ತಕ್ಷಣ ನಾವು ತಿಳ್ಕೊಳ್ಳುವುದಕ್ಕೆ ಸಾಧ್ಯ ಆಗದೇ ಇರಬಹುದು. ಆದರೆ ಇದಕ್ಕೆ ಖಂಡಿತವಾಗಿಯೂ ಒಂದು ವಿಶೇಷವಾದಂತಹ ಪ್ರಯೋಜನ ಇದೆ. ನಿಜವಾಗ್ಲೂ ನಮ್ಮ ಜೀವನ ಸಾರ್ಥಕ ಆಗಬೇಕು ಅಂತಂದರೆ ಇಂತಹ ಆಚರಣೆಗಳಿಂದ ಮಾತ್ರವೇ ಸಾಧ್ಯ. ಯಾಕೆಂತಂದರೆ ಧಾರ್ಮಿಕವಾದಂತಹ ಆಚರಣೆಯನ್ನು ಮಾಡುವಾಗ ನಮ್ಮ ದೃಷ್ಟಿ ಕೇವಲ ಯಾವುದೋ ಒಂದಿಷ್ಟು ದಿವಸಗಳು, ಒಂದಿಷ್ಟು ವರ್ಷಗಳು ಅಥವಾ ಈ ಒಂದು ಜನ್ಮಕ್ಕೆ ಮಾತ್ರವೇ ಸೀಮಿತವಾಗಿರಬಾರದು. ವಾಸ್ತವವಾಗಿ ಧಾರ್ಮಿಕವಾದಂತಹ ವಿಚಾರ ಅನ್ನೋದು ಅದ್ಯಾವುದೋ ಒಂದಿಷ್ಟು ವರ್ಷಗಳು, ಒಂದಿಷ್ಟು ದಿವಸಗಳು, ಒಂದಿಷ್ಟು ಸಮಯದ ಸಮಯಕ್ಕೆ ಮಾತ್ರವೇ ಸೀಮಿತ ಅಲ್ಲ. ಅದು ಅನೇಕ ಜನ್ಮಗಳಿಗೆ ಜನ್ಮಗಳಿಗೆ ಸೀಮಿತವಾಗಿರ್ತಕ್ಕಂತಹ ಒಂದು ವಿಷಯ. ಅಂದರೆ ಏನು, ಹಿಂದಿನ ಜನ್ಮಗಳಲ್ಲಿ ಮಾಡಿರ್ತಕ್ಕಂತಹ ಆಚರಣೆಗಳ ಫಲವೂ ಈಗ ನಮಗೆ ಬರುತ್ತೆ, ಈಗ ನಾವು ಮಾಡಿರುವಂತಹ ಆಚರಣೆಗಳ ಫಲವೂ ಮುಂದಕ್ಕೂ ಬರುತ್ತೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.